ಚಾಮರಾಜನಗರದಲ್ಲಿ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ತಮ್ಮ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕರಾದ ಸಿ ಪುಟ್ಟರಂಗ ಶೆಟ್ಟಿ ಸಲಹೆ ನೀಡಿದರು. ನಗರದ ರೋಟರಿ ಭವನದ ಸಮೀಪವಿರುವ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಶಾಲೆಯ ಆಯುಕ್ತಾಲಯದ ವತಿಯಿಂದ ನೀಡಲಾದ ನೈಟ್ ಡ್ರೆಸ್, ಟ್ರ್ಯಾಕ್ ಶೂಟ್ಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸಿ ಮಾತನಾಡಿದರು. ಪ್ರಸ್ತುತ ದಿನಗಳಲ್ಲಿ ಶಿಕ್ಷಣ ಕ್ಷೇತ್ರದ ಹೆಚ್ಚು ಸೌಲಭ್ಯಗಳು ದೊರೆಯುತ್ತಿದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾತ್ರ ಇಂತಹ ಸೌಲಭ್ಯಗಳಿತ್ತು. ವಸತಿ ಶಾಲೆ, ಮೊರಾರ್ಜಿ ಶಾಲೆ, ಕಿತ್ತೂರ ರಾಣಿ ಚೆನ್ನಮ್ಮ ಶಾಲೆ, ಏಕಲವ್ಯ ಶಾಲೆಗಳಲ್ಲಿ ಎಲ್ಲಾ ರೀತಿ ಸೌಲಭ್ಯ ಕಲ್ಪಿಸಿಕೊಡುತ್ತೇವೆ. ಹಿಂದುಳಿದ ವರ್ಗ ಪದವೀಧರ ಹಾಸ್ಟೆಲ್ಗೆ ಎಂಎಸ್ಐಎಲ್ ಸಿಆರ್ಎಸ್ ಅನುದಾನದಲ್ಲಿ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಲ್ಲಾ ರೀತಿ ಸೌಲಭ್ಯ ಕಲ್ಪಿಸಿಕೊಡಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಎಸ್ಸಿ ಎಸ್ಟಿ ಹಾಸ್ಟೆಲ್ಗಳ ನಿರ್ಮಾಣಕ್ಕೆ 29 ಕೋಟಿ ರು ನೀಡುತ್ತಾರೆ. ಎಲ್ಲಾ ಸೌಲಭ್ಯಗಳನ್ನ ಕೊಡುತ್ತಾರೆ. ಆದರೆ ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೆ 19 ಕೋಟಿ ನೀಡುತ್ತಾರೆ. ಕಟ್ಟಡ ನಿರ್ಮಾಣ ನಂತರ ಮೂಲಭೂತ ಸೌಕರ್ಯಗಳನ್ನ ನೀಡುತ್ತಾರೆ. ಈಗಾಗಲೇ ಎಸ್ಸಿ ಎಸ್ಟಿ ಹಾಸ್ಟೆಲ್ಗಳಿಗೆ ನೀಡುವ ಮಾದರಿಯಲ್ಲಿ ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೂ ನೀಡುವಂತೆ ಸರ್ಕಾರ ಮಟ್ಟದಲ್ಲಿ ಚರ್ಚಿಸಲಾಗುತ್ತಿದೆ. ಪ್ರತಿಯೊಬ್ಬರಿಗೂ ವಿದ್ಯಾಭ್ಯಾಸ ಬಹಳ ಮುಖ್ಯವಾಗಿದೆ. ಹಾಸ್ಟೆಲ್ನಲ್ಲಿ ಓದುವ ಎಲ್ಲ ವಿದ್ಯಾರ್ಥಿಗಳು ಗ್ರಾಮಾಂತರ ಪ್ರದೇಶ ಬಡ ವರ್ಗದ ಮಕ್ಕಳಾಗಿದ್ದೀರಿ. ನೀವು ಚೆನ್ನಾಗಿ ಓದಿ ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕು. ಹಾಸ್ಟೆಲ್ನಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ಗಮನಕ್ಕೆ ತಂದ್ರೆ ಸರಿಪಡಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ರೇಖಾ, ನಿಲಯ ಪಾಲಕ ಕೆ ಚೆನ್ನಸ್ವಾಮಿ, ಲಿಂಗಣ್ಣ, ಸುನೀತಾ, ಮಂಜುನಾಥ್, ಅಶ್ವಥ್ ನಾರಾಯಣ್, ಭಾಗ್ಯಲಕ್ಷ್ಮಿ ಇತರರು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡ ನಾಯಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ಹಾಜರಾಗಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಈ ಒಂದು ಸಂದರ್ಭದಲ್ಲಿ ಏನು ನೈಟ್ ಡ್ರೆಸ್ ಮತ್ತು ಟ್ರ್ಯಾಕ್ ಸೂಟನ್ನು ಕೊಡ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಯವರೇ ಹಾಗೂ ಎಲ್ಲ ಹಿಂದುಳಿದ ಸಿಬ್ಬಂದಿ ವರ್ಗದವರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಬಹುಶಃ ಪ್ರತಿ ವರ್ಷ ಒಂದಲ್ಲ ಒಂದು ರೀತಿ ಶಿಕ್ಷಣದಲ್ಲಿ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಮೊದಲೆಲ್ಲ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾತ್ರ ಇಂತಹ ಸೌಲಭ್ಯಗಳು ಇದ್ದವು. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಸರ್ವ ಸಾಮಾನ್ಯವಾಗಿ ತಾರತಮ್ಯ ಆಗದ ರೀತಿಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡೋದನ್ನು ನಾವು ಕಾಣ್ತಾ ಇದ್ದೀವಿ. ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು, ಅದು ವಸತಿ ಶಾಲೆಗಳಿರ್ಬೋದು, ಮೊರಾರ್ಜಿ ಶಾಲೆಗಳಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ, ಹೀಗೆ ಮತ್ತು ಆಶ್ರಮ ಶಾಲೆಗಳು ಎಲ್ಲರಲ್ಲೂ ಸಹ ಎಲ್ಲ ರೀತಿಯ ಸೌಲಭ್ಯಗಳನ್ನು ದೊರಕಿಸ್ಕೊಡ್ತೀವಿ. ಬಹುಶಃ ನಿಮ್ಗೆ ಗೊತ್ತಿರಬೇಕು, ಪಕ್ಕದಲ್ಲಿ ಇರ್ತಕ್ಕಂಥ ಹಿಂದುಳಿದ ವರ್ಗಗಳ ನಮ್ಮ ಕಲ್ಯಾಣ ಇಲಾಖೆಯ ಪದವಿ ನಂತರದ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಇರಲಿಲ್ಲ. ನಾನು ನನ್ನ CSR ಫಂಡಲ್ಲಿ ನಾನು ಕರ್ನಾಟಕದ ಮೈಸೂರು ಇನ್ಶೂರೆನ್ಸ್ ಲಿಮಿಟೆಡ್ನ ಚೇರ್ಮನ್ ಆಗಿದ್ದೇನೆ. ಅಲ್ಲಿಂದ ಸುಮಾರು 20 ಲಕ್ಷದಲ್ಲಿ ಅವ್ರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ದೊರಕಿಸ್ಕೊಡ್ತೀನಿ. ಇಲ್ಲೂ ಸಹ ನಿಮಗೆ ಸರ್ಕಾರದ ಬರೋ ಜೊತೆಗೆ ಬೇರೆ ಏನಾದ್ರು ಅವಶ್ಯಕತೆ ಇದ್ದರೆ ಇಲ್ಲಿ ಒಂದೇನಪ್ಪ ಅಂದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಗಮನ ಸೆಳೆಯಲ್ಲ. ಅವ್ರು ನಮ್ಮನ್ನು ವಿಶ್ವಾಸ ತಗೊಂಡು ನಮಗೆ ಮಕ್ಕಳಿಗೆ ಈ ರೀತಿ ತೊಂದರೆ ಆಗ್ತಾಯಿದೆ, ನಮಗೆ ಬೇರೆ ಬೇರೆ ಸೌಲಭ್ಯಗಳು ಬೇಕು ಅಂದಾಗ ಅದನ್ನು ನಾನು ಮಾಡಿಕೊಡ್ತೀನಿ. ಆದರೆ ಎಲ್ಲರಿಗೂ ಮಕ್ಕಳಿಗೆ ಸೌಲಭ್ಯಗಳಿಲ್ಲ ಅಂದರೆ ಭಾಳ ಕಷ್ಟ. ಅವರು ಅವಕ್ಕೆ ಅವೇ ಕೊರಕಕ್ಕೆ ಶುರು ಮಾಡ್ತವೆ. ಅಯ್ಯೋ, ಪಕ್ಕದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಸತಿ ನಿಲಯಗಳಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತಾರೆ, ನಮ್ಗೆ ಆ ರೀತಿ ಸೌಲಭ್ಯಗಳಿಲ್ವಲ್ಲ ಅಂತ ಕೊರಗೋದು ಅಂತವೆ. ಹಾಗಾಗಿ ಎಲ್ಲರಿಗೂ ಸಮಯಕ್ಕಾದ್ರೆ ಇಲ್ಲಿ ನೀವು ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಂಬಂಧಪಟ್ಟ ಶಾಲೆ ಆಯಿತು ಸಹ ಇಲ್ಲಿ 25% SC ST ಮಕ್ಕಳು ಇದ್ದವರು. ಯಾಕಂದರೆ ವರ್ಗದಲ್ಲಾದರೆ 75% ಹಿಂದುಳಿದ ವರ್ಗದ ಮಕ್ಕಳುಗಳು, 25% SC ST ಮಕ್ಕಳಿಗೆ ಇಲ್ಲಿ ಅವಕಾಶ ಇದೆ. ಅದೇ ರೀತಿ ಅಲ್ಲಿನೂ 75% ಇದೆ ಹಿಂದುಳಿದ ವರ್ಗದ ಮಕ್ಕಳು, 25% ಅಲ್ಲಿ ಇರ್ತಾರೆ. ಹಾಗಾಗಿ ಬಹುಶಃ ಮೂಲಭೂತ ಸೌಕರ್ಯಗಳಲ್ಲಿ ಮುಖ್ಯವಾಗಿ ಹಾಸ್ಟೆಲ್ಗಳ ಅಭಿವೃದ್ಧಿ, ಏನು ರಿಪೇರಿ ಇರ್ಬೋದು ಮತ್ತು ಹೆಚ್ಚುವರಿ ಕೊಠಡಿ ಇರ್ಬೋದಕ್ಕೆಲ್ಲ SC ST ಹೆಚ್ಚು ಅನುದಾನ ಬರ್ತದೆ. ಹಾಸ್ಟೆಲ್ ಕಟ್ಟುವಾಗಲೇ ಅಲ್ಲಿ ಸುಮಾರು ಈಗಿನ ಮಟ್ಟಕ್ಕೆ 29 ಕೋಟಿ ಒಂದು ಹಾಸ್ಟೆಲ್ಗೆ ಕೊಡ್ತಾರೆ. ಅದು ನಮ್ಮಲ್ಲಿ 13ರಿಂದ ಈಗ 19ಕ್ಕೆ ಬಂದಿದ್ದೀವಿ. ಈಗ 19 ಅಂದರೆ 10 ಕೋಟಿ ವ್ಯತ್ಯಾಸ ಆಗ್ತದೆ. ಅವನು ಫುಲ್ ಪ್ಲೆಡ್ಜಾಗಿ ಅಲ್ಲಿ ವಸತಿ ನಿಲಯಗಳನ್ನ ಹ್ಯಾಂಡ್ ಓವರ್ ಮಾಡ್ತಾರೆ. ಅಲ್ಲಿ ಇಲ್ಲಾಗಲ್ಲ, ಬರೀ ಕಟ್ಟಡ ಕಟ್ಬಿಟ್ಟು ಆಮೇಲೆ ಹಂತ ಹಂತವಾಗಿ ಎಲ್ಲ ಸೌಲಭ್ಯ ಆ ರೀತಿ ಆಗ್ತದೆ. ಅದು ನಾವು ಚರ್ಚೆಯನ್ನು ಮಾಡಿದ್ದೀವಿ, ಆ ರೀತಿ ಆಗೋದು ಬೇಡ. ಯಾವ ರೀತಿ ಈ SC ST ಮಕ್ಕಳುಗಳಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳಿಗೆ ಕೊಡ್ತೀರೋ ಅದೇ ರೀತಿ ಹಿಂದುಳಿದ ವರ್ಗದ ಮಕ್ಕಳಿಗೆ ಕೊಡಬೇಕು ಅಂತಾಗಿದೆ. ಮುಂದಿನ ಎಲ್ಲರಿಗೂ ಒಂದೇ ರೀತಿ ಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ. ಹಾಗಾಗಿ ಇದನ್ನು ಪಡ್ಕೊಳ್ಳಿ. ಎಲ್ಲರೂ ಹಾಸ್ಟೆಲ್ನಲ್ಲಿ ನಿಮಗೆ ಊಟ, ವಸತಿ, ಬೇರೆ ಇನ್ಯಾವುದಾದ್ರು ಹೆಚ್ಚು ಕಡಿಮೆ ಇದ್ದರೆ ನೀವು ನಿಮ್ಮ ಊರ ಮುಖ ನೋಡಿವರು ಎಲ್ಲ ಕಾಲದಲ್ಲೂ ಇರೋಲ್ಲ, ಒಂದು ವರ್ಷ ಅಂದರೆ ಕಳಿಸ್ಬಿಡ್ತೀವಿ. ನಿಮಗೆ ಎಲ್ಲ ರೀತಿಯ ಅನುಕೂಲವನ್ನು ಕೊಡತಕ್ಕಂಥ ಅಧಿಕಾರಿ, ಅವರು ವಾರ್ಡನ್ ಆಗಿರ್ಬೋದು ಅಥವಾ ನಿಮ್ಮ ಅಧಿಕಾರಿ ಆಗಿರ್ಬೋದು, ಏನೇ ಯಾರೇ ಇದ್ರೂ ಧೈರ್ಯದಿಂದ ನೀವು ನಮಗೆ ಫೋನ್ ಮಾಡಿ ಹೇಳಿದ್ರೆ ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಯಾಕಂದರೆ ವಿದ್ಯಾಭ್ಯಾಸ ಇವತ್ತು ಬಹಳ ಮುಖ್ಯ ಪ್ರತಿಯೊಬ್ಬರು. ನೀವೆಲ್ಲ ಹಳ್ಳಿಯಿಂದ ಬಂದಿರ್ತೀರಿ, ಎಲ್ಲ ಬಡ ಮಕ್ಕಳೇ ಇಲ್ಲೆಲ್ಲ ಹೆಚ್ಚು ಓದೋದು. ತಮ್ಮಲ್ಲಿ ಏನಾದ್ರು ಕೊರತೆಯಾಗಿ ವಿದ್ಯಾಭ್ಯಾಸ ಬಂದರೆ ಭಾಳ ಕಷ್ಟ ಆಗ್ತದೆ. ಹಾಗಾಗಿ ಚೆನ್ನಾಗಿ ಓದಿ. ನಾವು ಪ್ರತಿ ಸಾರಿ ರಿವ್ಯೂ ಮಾಡಾಗ ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ಆದರ್ಶ ಶಾಲೆಗಳು ಪ್ರಥಮ.